ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
Hi, good evening everyone. Hi,
ಒಂದ್ ನಿಮಿಷ ಹಿಡ್ಕೊ. ಈ
ಹಾಡು ಸಂತೋಷಕ್ಕೆ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
Hi mom and dad, what are you doing? ಈಗಿನ ಕಾಲದಲ್ಲಿ ಪೂಜೆ ಪುನಸ್ಕಾರ ಏನ್ ಮಾಮ್ ಇದೆಲ್ಲ?
ಮಗು.
ಹೇ ಗಣಪ ಸಾಕಾರ ವಂದನೆ, ಹೇ ಗಣಪ ಓಂಕಾರನಾದ ಪ್ರಿಯ, ಹೇ ಗಣಪ ಸಾಕಾರ ವಂದನೆ, ಹೇ ಗಣಪ ನಾಟ್ಯ ಸ್ವರೂಪ, ನಿನಗಿದು ಅರ್ಪಣೆ ಬತ್ತಿಯ ಧೂಪ, ಹೇ ಪ್ರಭು ನಿನಗಿದು ನಮ್ಮ. ನನ್ನ ಫ್ರೆಂಡ್ ತ್ರಿಷಿಕಾ ಅಂತ ಇದ್ದಾಳೆ. ಅವಳು ಎಲ್ಲ ಗೆಸ್ಟ್ನು welcome ಮಾಡೋದಕ್ಕೆ ಬರ್ತಿದ್ದಾಳೆ. ಅವಳನ್ನ ವೇದಿಕೆ ಮೇಲೆ ಕರ್ಸ್ಕೊಳ್ಳೋಣ. Welcome.
ಶಿವನ್ಗೆ ಎಷ್ಟೊಂದು ಹೆಸರುಗಳಿವೆ ಗೊತ್ತಾ?
ಈಶ್ವರ, ಮಹೇಶ್ವರ, ಮಹದೇಶ್ವರ. ಸರಿ, ಯಾಕೆ ಕ್ವಶನ್?
ಇದೇ ಹೆಸರಿನಿಂದ ನಮ್ಮ ಫಂಕ್ಷನ್ ನೋಡಕ್ಕೆ ಅಂತ ಒಬ್ಬರು ಗೆಸ್ಟ್ ಆಗಿ ಬಂದಿದ್ದಾರೆ ಗೊತ್ತಾ?
ಓ, ಗೊತ್ತಾಯ್ತು ಬಿಡು. BEO Mahesh sir ತಾನೇ? ಅವರಿಗೆ ನನ್ನ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. Welcome sir. ಯಾತ್ರೆಗೆ ಹೋಗಿ ಎಂಜಾಯ್ ಮಾಡಿಕೊಂಡು ಬರುತ್ತೇನೆ Trishika.
Yes, you are right. ಕಳಲೆಯಿಂದ ಒಬ್ಬರು ಗೆಸ್ಟ್ ಬಂದಿದ್ದಾರೆ ಗೊತ್ತಾ?
Wait, I am searching.
ವಂದನೆ ನಿಮಗಂತ ಇದೆಯಾ?
ನೋಡು ದಿವಿನ್, ಗೆಸ್ಟ್ ಎಲ್ಲರೂ ಅವರ ಅಮೂಲ್ಯವಾದ ಸಮಯವನ್ನು ನಮಗೋಸ್ಕರ ಮೀಸಲಿಟ್ಟು ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ಎಷ್ಟೇ ಸಲ welcome ಮಾಡಿದ್ರು ಕಡಿಮೆನೆ.
ಎಸ್ ಸಮೃದ್ಧಿ, ನೀನ್ ಹೇಳಿದ್ದು ಸರಿಯಾಗೇ ಇದೆ. ನಮ್ಮ.
ಹೋಗ್ತೀನಿ.
ಆ ಫಿಲಂ ಏ ಫಿಲಂ ಎಲ್ಲಿ ಅಮ್ಮ? ಫಿಲಂ ನೇಮ್ ಏನು?
ಫಿಲಂ ನೇಮ್ ಚಂದಿರನ ಅಂಗಳದಲ್ಲಿ ತಾರೆಗಳು ಅಂತ.
ನೇಮ್ ತುಂಬಾ ಚೆನ್ನಾಗಿದೆ ಅಮ್ಮ. ಯಾವ ಥಿಯೇಟರ್ ಅಲ್ಲಿ ಅಮ್ಮ?
ಥಿಯೇಟರ್ ಅಲ್ಲ ಕಂದ, ನಂಜನಗೂಡಿನಲ್ಲಿ ಪ್ರಸಿದ್ಧಿಯಾಗಿರುವ ನಮ್ಮ ಶ್ರೀ ನೀಲಕಂಠೇಶ್ವರ ಸ್ಕೂಲ್ನಲ್ಲಿ ಚಂದಿರನ ಅಂಗಳದಲ್ಲಿ ತಾರೆಗಳು ಅಂತ ಫಂಕ್ಷನ್ ನಡೀತಿದೆ. ಚಂದಿರನ ಅಂಗಳವನ್ನೇ ಧರೆಗೆ ಇಳಿಸಿದ್ದಾರೆ. ಅಲ್ಲಿನ ಮಕ್ಕಳು ನಕ್ಷತ್ರದಂತೆ ಮಿನುಗುತ್ತಿದ್ದಾರೆ.
ಅಲ್ಲಿ ನೋಡಿ ಅಮ್ಮ, ನಮ್ಮ HM miss ಈ ಕಡೆನೆ ಬರ್ತಿದ್ದಾರೆ, ರಾಜೇಶ್ವರಿ ಮಿಸ್.
ಅವರು ಈ ಫಂಕ್ಷನ್ ನೋಡೋಕೆ ಅಂತ ಬರ್ತಾ ಇದ್ದಾರೆ ಕಂದ.
ಇನ್ನುಳಿದಂತಹ ಎಲ್ಲ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಮತ್ತು ಈ ನಮ್ಮ ಸುಸಜ್ಜಿತವಾದಂತಹ ಈ ವ್ಯವಸ್ಥೆಯನ್ನ ಮಾಡಿಕೊಟ್ಟಂತಹ ಜೆಎಸ್ಎಸ್ ಸಂಸ್ಥೆಯವರಾಗಿರ್ಬೋದು ಅಥವಾ ಕಾಯಕವೇ ಕೈಲಾಸವೆಂದು ಸಾರಿದ ಶರಣರ ನಾಡು, ಅನ್ನ ದಾಸೋಹ ಜ್ಞಾನ ದಾಸೋಹದ ಬೀಡು, ಶಿವರಾತ್ರೀಶ್ವರ ಜಗದ್ಗುರುಗಳ ಕರುಣೆಯ ಸಿರಿಯಲಿ ಅಜ್ಞಾನದ ಕತ್ತಲೆ ಅಳೆದು ಹೋಗುವುದು ನೋಡಯ್ಯ. ಸುತ್ತೂರ ಸಿಂಹಾಸನದ ಸಾತ್ವಿಕ ಶಕ್ತಿಯೇ ಲೋಕದ ಜೀವರಾಶಿಗೆ ದಾರಿದೀಪವಯ್ಯ. ಕೂಡಲ ಸಂಗಮ ದೇವನೊಲಿದ ಪವಿತ್ರ ಧಾಮವಿದು ಕಾಣ. ಶ್ರೀ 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 ದೇಶಿಕೇಂದ್ರ ಮಹಾಸ್ವಾಮಿಯವರ ಪಾದಾರವಿಂದಗಳಲ್ಲಿ ಪಡಮಟ್ಟು ನಮಸ್ಕರಿಸುತ್ತೇನೆ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗಣ್ಯಾತಿ ಗಣ್ಯರೇ, ನಮ್ಮೆಲ್ಲ ಪ್ರೀತಿಯ ಪೋಷಕರೇ, ಆಡಳಿತ ಮಂಡಳಿಯವರೇ, ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಪ್ರಮುಖವಾಗಿ ಇಂದು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಯಲು ಅವಕಾಶ ನೀಡಿದಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರೇ ಹಾಗೂ ಸಿಬ್ಬಂದಿ ವರ್ಗದವರೇ. ತಾರೆಗಳು ಕೇಳಲೆಷ್ಟು ಸೊಗಸು. ಹೌದು, ನಮ್ಮ ಶ್ರೀ ನೀಲಕಂಠೇಶ್ವರ ಶಾಲೆ ಎಂಬ ಚಂದಿರನ ಅಂಗಳದಲ್ಲಿ ಸೇರಿಸಿಕೊಂಡು ಕಾರ್ಯಕ್ರಮದ ಆರಂಭದಿಂದ ಅಂತ್ಯದವರೆಗೂ ಪ್ರತಿಯೊಂದು ಹೆಜ್ಜೆಗೂ ಸಾಕ್ಷಿಯಾಗಿ ನಿಂತಿದ್ದಾರೆ. ಇದೀಗ ತಾನೇ ನಾವು ನೋಡಿದಂತಹ ಪುಟಾಣಿ ತಾರೆಗಳ ಅದ್ಭುತವಾದ ನಾದಮಯ ಪ್ರಾರ್ಥನೆ. ಅತಿಥಿ
ಈಗಾಗಲೇ ತಾವು ತಮ್ಮ ಮಕ್ಕಳ ಪ್ರತಿಭೆಯನ್ನು ಗಮನಿಸಿದಿರಿ. ಈ ಒಂದು ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿ ಮತ್ತು ಶಿಕ್ಷಕ ವೃಂದ ಏನು ಕಿನ್ನರ ನರ್ಸರಿ ಮಕ್ಕಳಿಂದ ಒಂದು ಸ್ವಾಗತವನ್ನು ಕೋರಿದ ರೀತಿ ಒಂದು ವಿಶೇಷವಾಗಿ ಇತ್ತು. ಮಕ್ಕಳು ಒಂದು ಸ್ವಲ್ಪನೂ ತೊಂದರಿಸ್ತೇನೆ ತುಂಬ ಅಚ್ಚುಕಟ್ಟಾಗಿ ವಿಶೇಷ ರೀತಿಯಲ್ಲಿ ಎಲ್ಲರಿಗೂ ಸ್ವಾಗತವನ್ನು ಕೋರಿದ್ದಾರೆ. ಹಾಗೆ ನೃತ್ಯವನ್ನು ಸಹ ಮಾಡಿದ್ದಾರೆ. ಮಕ್ಕಳ ಪ್ರತಿಭೆ ಇನ್ನೂ ಸಾಕಷ್ಟು ಮಕ್ಕಳು ಪ್ರದರ್ಶನಕ್ಕೆ ಬಾಕಿ ಇದೆ. ಹಾಗಾಗಿ ಒಂದು ಸಂಜೆ ಟೈಮಲ್ಲಿ ಸ್ವಲ್ಪ ಚಳಿನೂ ಜಾಸ್ತಿ ಇದೆ. ಹಾಗಾಗಿ ನಾವು ಜಾಸ್ತಿ ಮಾತಾಡೋಕೆ ಹೋದ್ರೆ ಟೈಮು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಒಂದು ಶಾಲೆ ವಿಶೇಷ ರೀತಿಯಲ್ಲಿ ತನ್ನದೇ ಆದ ಒಂದು ಕ್ರಿಯಾಶೀಲತೆಯಿಂದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀಡ್ತಾ ಬಂದಿದೆ. ಹೊಸ ಹೊಸ ವಿಷಯಗಳನ್ನು ಅಳವಡಿಸುವ ಮೂಲಕ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡ್ತಾ ಇದೆ. ಶಿಕ್ಷಣದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಇತರೆ ಸ್ಪರ್ಧೆಗಳಾಗ್ಬೋದು, ಅದರಲ್ಲೂ ಸಹ ಮಕ್ಕಳು ಉತ್ತಮ ರೀತಿಯಲ್ಲಿ ತಮ್ಮ ಪ್ರದರ್ಶನವನ್ನು ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಹಾಗಾಗಿ ಈ ಒಂದು ವೇದಿಕೆಯಲ್ಲಿ ಮುಂಭಾಗದಲ್ಲಿ ಆಸೀನರಾಗಿದ್ದ ಎಲ್ಲ ಪೋಷಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಶುಭವನ್ನು ಕೋರ್ತಾ ಎಲ್ರಿಗೂ ಒಂದು ನನ್ನ
ಹೇಳಿಕೊಟ್ಟಿರ್ತಕ್ಕಂತಹ BO sir ಅವರಿಗೆ ನಮ್ಮ ಸಂಸ್ಥೆಯಿಂದ ಗೌರವ ಸಮರ್ಪಣೆ. ವೇದಿಕೆ ಮೇಲೆ ಗಣ್ಯರು ಬರಬೇಕು ಅಂತ ವಿನಂತಿಸಿಕೊಳ್ಳುತ್ತೇವೆ.
ಸಾಕುವುದು.
ರೀ, ನಾನು ಒಂದೆರಡು ಅಕ್ಷರ ಕಲ್ತಿದ್ದರೆ ಕೆಲಸಕ್ಕೆ ಹೋಗಬೋದಿತ್ತು. ಹಣ ಜಾಸ್ತಿ ಇದ್ದಿದ್ರೆ ಕುಟುಂಬವನ್ನು ಚೆನ್ನಾಗಿ ಸಾಕ್ಬೋದಿತ್ತು. ಅಯ್ಯೋ, ನಾನು ಓದ್ಬೋದಾಗಿತ್ತು. Hi, hello, how are you? I am fine. Wait, I am coming.
ನಾನು ಚೆನ್ನಾಗಿ ಓದಿದ್ರೆ ಈ ಥರ ಇಂಗ್ಲೀಷಲ್ಲಿ ಮಾತಾಡ್ಕೊಂಡು ಚೆನ್ನಾಗಿರ್ಬೋದಾಗಿತ್ತು. ಅಯ್ಯೋ.
ಇಲ್ಲಿ ನೋಡಿ, ಶಿಕ್ಷಣ ಇಲ್ಲದೆ ಜನರು ಇಷ್ಟೊಂದು ಕಷ್ಟ ಅನುಭವಿಸುತ್ತಿದ್ದಾರೆ. ಆದರೆ ಯಾರು ಕದಿಯಲಾಗದ ಆಸ್ತಿ ಶಿಕ್ಷಣಕ್ಕಿದೆ. ಇಡೀ ಜಗತ್ತನ್ನೇ ಬದಲಾಯಿಸುವ ಶಕ್ತಿ ಶಿಕ್ಷಣಕ್ಕಿದೆ. ಇದೇ ಶಿಕ್ಷಣದ ಬೇರು ಅತ್ಯಂತ ಕಹಿ, ಆದರೆ ಅದರ ಫಲ ಜೇನಿನಂತೆ ಸಿಹಿಯಾಗಿರುತ್ತೆ. ನಮ್ಮ ಶ್ರೀ ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆಯ ಉತ್ತಮ ರೀತಿಯ ನೂರಾರು ಮಕ್ಕಳು ಶಿಕ್ಷಣ ನೀಡುತ್ತಿದೆ. ಇಲ್ಲಿ ಓದುತ್ತಿರುವ ಮಕ್ಕಳು ನಿಜವಾಗಲೂ ಧನ್ಯರು. ಪುಟ್ಟ ಪುಟ್ಟ
I, J, K, L, M, N, O, P, Q, R, S, T, U, V, W, X, Y, Z. Now you know your ABC. Come along and sing with me. Let's go. A, B, C, D, E, F, G, H, I, J, K, L, M, N, O, P, Q, R, S, T, U, V,
X Y Z. ಕಂದನ ಕರುಳಿನ ಕರೆಯೋಲೆ, ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎಂಬುದೇ ಕಂದನ ಕರುಳಿನ ಕರೆಯೋಲೆ. ಕನ್ನಡ ಒಂದನೇ ಪಾಠ, ಆಟ ಊಟ ಓಟ, ಕನ್ನಡ ಒಂದನೇ ಪಾಠ.